ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಾವು ಇವತ್ತು ಸೌತೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಸೌತೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಟೊಮಾಟೊ, ಈರುಳ್ಳಿ ಮತ್ತು ಸೌತೆಕಾಯಿ. ಟೊಮಾಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಟೊಮಾಟೊ ಹಾಕಿದೆ. ಖಾರ, ಉಪ್ಪು, ಅರಿಶಿಣ ಮತ್ತು ಮಸಾಲೆ ಪುಡಿ ಹಾಕಿಬಿಟ್ಟು ಟೊಮಾಟೊದಲ್ಲೇ ಬೇಯಿಸಿದ್ದೀನಿ. ಆಮೇಲೆ ಸೌತೆಕಾಯಿ ಹೆಚ್ಚಿಟ್ಟಿರೋದು ಹಾಕಿದ್ದೀನಿ. ನೀರೇನು ಹಾಕೋದು ಬೇಡ, ತಾನಾಗೆ ಸೌತೆಕಾಯಲ್ಲಿ ನೀರು ಅಂಶ ಇರುತ್ತಲ್ಲ, ಚೆನ್ನಾಗಿ ಬೇಯ್ದಿರುತ್ತೆ. ತುಂಬ ಚೆನ್ನಾಗಾಗಿತ್ತು ಸೌತೆಕಾಯಿ ಪಲ್ಯ. ರೊಟ್ಟಿ ಮತ್ತು ಚಪಾತಿಗೆ ತುಂಬ ಟೇಸ್ಟಿಯಾಗಿತ್ತು. ಅದರಲ್ಲಿ ಸ್ವಲ್ಪ ಗುರೆಳ್ಳು ಪುಡಿ ಹಾಕಿದ್ದೀನಿ. ಗುರೆಳ್ಳು ಪುಡಿ ನಮ್ಮ ಕಡೆ ಎಲ್ಲ ಪಲ್ಯ ಮಾಡಿದ್ರೂ ಗುರೆಳ್ಳು ಪುಡಿ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿ. ನೋಡಿ ಗುರೆಳ್ಳು ಪುಡಿ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಪಲ್ಯಕ್ಕೆ ನೀರೇನು ಹಾಕೋದು ಬೇಡ, ಅದು ಹಾಗೆ ಉಮ್ಗಾಯುತ್ತೆ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿತ್ತು. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈರುಳ್ಳಿ ಸೊಪ್ಪಿತ್ತು ಸ್ವಲ್ಪ ಮನೆ ಹತ್ರ ಹಾಕಿದ್ದೀನಿ. ಒಂದು 5 ನಿಮಿಷ ಮುಚ್ಚಿಟ್ಟಿದ್ದೀನಿ, ತಾನಾಗೆ ಉಂಗಾಯುತ್ತೆ, ನೀರೇನು ಹಾಕಿಲ್ಲ. ತುಂಬ ಚೆನ್ನಾಗಿತ್ತು. ರೊಟ್ಟಿ ಇರಲಿ ಚಪಾತಿ ಇರಲಿ ತುಂಬ ಟೇಸ್ಟಿಯಾಗಿತ್ತು. ಸೌತೆಕಾಯಿ ಪಲ್ಯ ಮಾಡೋದು ಹೇಗಂತ ನೋಡಿದ್ದೀರಲ್ಲ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ. Thank you. ನಮ್ಮ ವಿಡಿಯೋ ಕೊನೆವರೆಗೂ ನೋಡಿದ್ದೀರ ಅಂತ ಅಂದ್ಕೊತೀನಿ. ತುಂಬ ತುಂಬ ಧನ್ಯವಾದ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಮರೀದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಮಗೆ 1000 ಆಗೋಕ್ಕೆ ಇನ್ನೂ 25 ಸಬ್ಸ್ಕ್ರೈಬರ್ ಬೇಕು. Thank you.